ಹದಿನೆಂಟರಿಂದ ಮೂವತ್ತು ಏಜ್ಗೆ ಒಂದು ಗುಣ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಫೈರ್ ಅಂತ ಹೇಳ್ತೇವೆ ನಾವು. ಹದಿನೆಂಟರಿಂದ ಮೂವತ್ತು. ನಿಮ್ಗೆಲ್ಲ ಏಜ್ ಇದೆ ಅಲ್ಲ, ಈಗ ನೀವೆಲ್ಲ ಬಂದಿರೋದು ಅದೇ ಒಂದು ಕಾನ್ಸೆಪ್ಟ್ ಇಂದ. ನಿಮ್ಮಲ್ಲಿ ಫೈರ್ ಗುಣ ಜಾಸ್ತಿ ಇರುತ್ತೆ. ಫೈರ್ ಅಂದ್ರೆ ಅಗ್ನಿ, ಅಗ್ನಿತತ್ವ. ಅಗ್ನಿತತ್ವ ಜಾಸ್ತಿ ಆದಾಗ ಯಾವುದನ್ನು ಕೂಡ ನೀವು ನಿಮ್ಮ ಹಾಗೆ ಮಾಡ್ಬೋದು. ಅದನ್ನ ನೀವು ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಕಲಿಬಹುದು ಜಾಸ್ತಿ. ಕಲ್ಲು ಕೊಟ್ಟರು ನಿಮ್ಗೆ ಕರಗಿಸುವಂತ ಗುಣಗಳು ಬರ್ತಾ ಹೋಗುತ್ತೆ ಅಲ್ವಾ? ಈ ಅಗ್ನಿ ಇರೋ ಟೈಮಲ್ಲಿ ನೀವೇನ್ ಕೆಲಸಗಳು ಮಾಡ್ತೀರಾ ಅದು ಪರ್ಮನೆಂಟ್ ಆಗಿ ಉಳಿಯುತ್ತೆ. ಈ ಭೂಮಿ ಒಂದು ಬೆಟ್ಟ ನೋಡಿದ್ರೆ ನನ್ನ ಆಗ್ಬೇಕು, ಸುಡ್ತಾ ಹೋಗುತ್ತೆ ಅದು ಅಲ್ವಾ? ಅಲ್ವಾ? ಹಾಗಾಗಿ ಸ್ಟಡಿ ಬಿಟ್ರೆ ಬೇರೆ ಏನೋ ಕೆಲಸಗಳು ಮಾಡಿದ್ರೆ ನಿಮ್ಗೆ ಅದು ನಿಮ್ಗೆ ಅದು ಕೂಡ್ ಬರಲ್ಲ. ನಿಮ್ಮ ಅಗ್ನಿತಾಗ ನೀವು ಮದುವೆ ಆಗ್ಬಿಟ್ರೆ ನಿಮ್ಗೆ ಬೇರೆ ಕಲೀಲಿಕ್ಕೆ ಆಗಲ್ಲ. ಭೂಮಿ ತತ್ವ ನಿಮ್ಮಲ್ಲಿ ಇರಲ್ಲ, ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಬರಲ್ಲ. ಆ ಒಂದು ಇದಷ್ಟೇನೆ, ಆ ಟೈಮಲ್ಲೇ ಅಷ್ಟೇ ಆಗ್ಬಿಡುತ್ತೆ. ಬಟ್ ಎಲ್ಲ ಸುಟ್ಟೋಗ್ಬಿಡುತ್ತೆ. ನೀವೇನು ನಿಮ್ಮ ನಿಮ್ಮ ಹಾಗೆ ಮಾಡ್ಬೇಕಂತೀರ ಆಗಲ್ಲ. ಸಂಸಾರ ಕೂಡ ಹಾಗೆ ಸುಟ್ಬಿಡುತ್ತೆ. ಬೇಗ ಆಗ್ಬೇಕಂತಿಲ್ಲ, ಇಪ್ಪತ್ತಾರ ನಂತರ ಆಗ್ಬೋದು. ಇಪ್ಪತ್ತಾರೊಳಗಡೆ ಮದುವೆನ ಆಗೋಕ್ಕಿಂತ ಅದಕ್ಕಿಂತ ಮುಂಚೆ ಹೆಣ್ಮಕ್ಳು ಆಗ್ಬೋದು ಬೇಕಾದ್ರೆ, ಗಂಡ್ಮಕ್ಳಿಗೆ ಸಾಧ್ಯನೇ ಇಲ್ಲ. ಇಪ್ಪತ್ತಾರ ನಂತರ ಮಾಡಿದ್ರೆ ತುಂಬಾ ಉತ್ತಮ. ನಿಮ್ಮಲ್ಲಿ ಅಗ್ನಿ ತತ್ವ ಇದ್ದಾಗ ಕಲಿಯುವಂತ ಆಸಕ್ತಿ ಚೆನ್ನಾಗಿರುತ್ತೆ. ಅದೇ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿಗೆ ಹೋಗಿ ಹೇಳಿ, ಈಗ ಈಗ ಕಲಿತೀರಾ ನೀವು P U C second year, ಅವ್ರು ಕಲಿಯಲ್ಲ, ಕಲಿಯುವಂತ ಗುಣಗಳಿರಲ್ಲ, ಅವ್ರ ಹತ್ರ ಅಗ್ನಿ ಇರಲ್ಲ, ಅವರಲ್ಲಿ ಬೇರೆ ತತ್ವ ಇರುತ್ತೆ. ಅದ್ ಹೇಳ್ತೇನೆ ಯಾವ ತತ್ವ ಅಂತ ಹೇಳಿ ಮುಂದೆ. ಏನೇನ್ ಮಾಡ್ಬೇಕು ಮಾಡ್ಬಿಡ್ಬೇಕು ಈ ಈ ಟೈಮಲ್ಲಿ ಹದಿನೆಂಟರಿಂದ ಮೂವತ್ತು. ಮತ್ತೆ ಮುಂದೆ ಮಾಡ್ಲಿಕ್ಕೆ ಆಗಲ್ಲ. ಇದು ಬರೆದು ಇಟ್ಕೊಂಡ್ಬಿಡಿ ನೀವು. ಆಮೇಲೆ ನೀವೇನು ತಿಪ್ಪರ್ಲಾಗ ಹಾಕಿದ್ರು ಕೂಡ ನಿಮ್ಗೆ ಅಚೀವ್ ಮಾಡುವಂತ ಆ ಒಂದು ಬರಲ್ಲ. ಮೂವತ್ತರಿಂದ ನಲವತ್ತೈದು ಯಾವ್ದು ಬರುತ್ತೆ ಹೇಳಿ? ಭೂಮಿ ತತ್ವ ಬರುತ್ತೆ. ಭೂಮಿ ತತ್ವ ಅಂದ್ರೆ ರೆಸ್ಪಾನ್ಸಿಬಿಲಿಟಿಗಳನ್ನ ತಗೊಳ್ಳುವಂತ ಟೈಮ್, ಮದುವೆ ಆಗೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಅವೆಲ್ಲ ತತ್ವಗಳು ಬರುತ್ತೆ. ಈ ಮೂವತ್ತರಿಂದ ನಲವತ್ತೈದು ಏನಿದೆಯಲ್ಲ ಆ ತತ್ವ ಭೂಮಿಗೆ ಸಂಬಂಧಪಟ್ಟಿದ್ದು. ಭೂಮಿ ನೋಡಿ ಜಾಸ್ತಿ ಮೂವ್ಮೆಂಟ್ ಆಗಲ್ಲ, ತನ್ನಷ್ಟು ತಾನೇ ಇರುತ್ತೆ, ಎಲ್ಲ ಒಂದು ತಗೊಳುತ್ತೆ. ವಿಷಾರ ಕೊಡಿ, ನೀರಾದ್ರೂ ಕೊಡಿ, ಏನಾದ್ರೂ ಕೊಡಿ ತಗೊಳುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿರ್ತಾರೆ ನೋಡಿ, ಅವರೆಲ್ಲ ನಲವತ್ತೈದು, ಮೂವತ್ತು, ನಲವತ್ತೈದು ಇರ್ಬೋದು ನಿಮ್ಮ ಏಜ್ಗೆ ಈಗ ನೋಡಿದಾಗ. ಅವರು ಕಲೀಲಿಕ್ಕೆ ಆಗಲ್ಲ ಈಗ, ಬಟ್ ಅವರು ನೀವೇನ್ ಹೇಳ್ತೀರ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರಲ್ಲಿ ಆ ತತ್ವ ಆಕ್ಟಿವೇಟ್ ಆಗಿರುತ್ತೆ. ನಲವತ್ತೈದರ ತನಕ, ನಲವತ್ತೈದು ಒಳಗೆ ಒಳಗೆ ಇದ್ರೆ ಅದಿರುತ್ತೆ. ಅವ್ರು ಏನ್ ಹೇಳಿದ್ರೆ ರಿಯಾಕ್ಟ್ ಮಾಡಲ್ಲ, ಬಟ್ ಎಲ್ಲಾನು ನಿಮ್ಗೆ ಬೇಕಾಗಿರೋ ತಂದು ಕೊಡ್ತಾರೆ. ಈಗ ತಾ ಭೂಮಿ ತಾಯಿಗೆ ನೋಡಿ, ವಿಷ ಕೊಟ್ಟು ತಗೊಳ್ತಾಳೆ, ಅಲ್ಲಿ ಫಲವತ್ತತೆ ಕೊಡಂದ್ರು ಕೊಡ್ತಾಳೆ. ಅಂದ್ರೆ ಒಂದು ಏನಾದ್ರೂ ವಿಷ ಹಾಕಿದ್ರೆ ಸುಮ್ನೆ ಇರ್ತಾಳೆ ಅವಳು. ಅಲ್ಲಿ ಏನಾದ್ರೂ ನೀವು ಬೀಜಗಳನ್ನ ಹಾಕಿದಾಗ ಅದು ಮರ ಆಗಿ ಬರುತ್ತೆ ಅಲ್ವಾ? ನಿಮ್ಮ ತಂದೆ ತಾಯಿಗಳು ಹಾಗೇನೆ ಈ ಒಂದು ಏಜಲ್ಲಿ.